ಅದೇ ರೀತಿಯಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಪಾಟೀಲ್ ಅಂಜನಾಳ್ ಇವರಿಗೆ ರುದ್ರಗೌಡ ಪೊಲೀಸ್ ಪಾಟೀಲ್ ಇವರು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಬಸವರಾಜ್ ಸಾವು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರಿಗೆ ರೇವಣಗೌಡ ಮಾಲೆ ಪಾಟೀಲ್ ಇವರು ನೆರವೇರಿಸಿಕೊಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಚಂದ್ರಶೇಖರ್ ಕೆ ಪೊಲೀಸ್ ಬಿರಾದಾರ್ ಇವರು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ. ಕೆಂಚಪ್ಪ ಪೂಜಾರಿ ಇವರಿಗೆ ಮಡಿವಾಳಯ್ಯ ಹೊಣಚಾರ್ ಇವರು ನೆರವೇರಿಸಿಕೊಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ, ನೆರವೇರಿಸಿಕೊಡ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಗುರುದಾಸಪ್ಪ ಸರ್ ಚಾಂದ್ ಕವಟೆ ಅವರಿಗೆ ವಿಜಯ್ ಕುಮಾರ್ ಸ್ವಾಮೀಜಿಗಳ ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ದೇವೇಂದ್ರಪ್ಪ ಗೌಡ ಪೊಲೀಸ್ ಬಿರಾದಾರ್
ಹಾಂ
ಇವರಿಗೆ ಫಕೀರಮ್ಮನವರು ನೆರವೇರಿಸಿಕೊಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ದಯವಿಟ್ಟು ವೇದಿಕೆ ಮೇಲಿದ್ದವರು ಸನ್ಮಾನ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕು. ಯಮನಗೌಡ ಮಾಲಿ ಬಿರಾದರವರಿಗೆ ರುದ್ರಗೌಡರು, ಫಕೀರ ಸ್ವಾಮಿಗಳು, ವಿಜಯ್ ಅವರು ಸನ್ಮಾನಿಸಲು ಕೇಳ್ಕೊಳ್ತೇವೆ. ಯಮನ ಭೀಮನಗೌಡ ಪಾಟೀಲ್ ಅಕ್ಕಂಡಾಳಿ ಅವರಿಗೆ ದಯವಿಟ್ಟು ವೇದಿಕೆ ಮೇಲಿದ್ದವರು ಸನ್ಮಾನ ಮಾಡಬೇಕು. ಭೀಮನಗೌಡ ಪಾಟೀಲ್ ಅಕ್ಕಂಡಾಳಿ ಅವರಿಗೆ. ಅದೇ ರೀತಿಯಾಗಿ ಸಿದ್ದನಗೌಡ ಬಂಡೆಪ್ಪಗೌಡ ಯಡ್ರಾಮಿ ಕೂಡ ಸನ್ಮಾನ ಮಾಡಬೇಕು. ಸಿದ್ದನಗೌಡ ಬಂಡೆಪ್ಪಗೌಡ ಯಡ್ರಾಮಿ ಅವರಿಗೆ. ಅದೇ ರೀತಿ ಹನುಮಂತರಾಯಗೌಡ ಪೊಲೀಸ್ ಪಾಟೀಲ್ ಒರವರು ಕೂಡ ಸನ್ಮಾನಿಸಬೇಕು. ಹನುಮಂತರಾಯಗೌಡ ಪೊಲೀಸ್ ಪಾಟೀಲ್, ಮಹಾಲಿಂಗಪ್ಪಗೌಡ ಮಾಲಿ ಪಾಟೀಲ್ ಹೊರವಿ, ಹನುಮಂತರಾಯ ಸಾವು ಕರ್ಬಾಯಿ ಅವರು, ಬಸನಗೌಡ ಮಾಲಿ ಪಾಟೀಲ್ ಕರ್ಬಾಯಿ ಅವರು, ಸಂಜೀವ್ ತಿವಾರಿ ಕರ್ಬಾಯಿ ಹೊರವಿಯವರು, ಹಳ್ಳಪ್ಪ ತಳವಾರ್ ಹೊರವಿಯವರು. ಅದೇ ರೀತಿಯಾಗಿ ನಿಂಗಣ್ಣ ಚಲವಾದಿ ಅವರಿಗೂ ಸಿದ್ದಣ್ಣ ಚಲವಾದಿ ಅವರಿಗೂ ಸನ್ಮಾನಿಸಲು ಕೇಳ್ಕೊಳ್ತೇವೆ. ದಯವಿಟ್ಟು
ನೋಡಿ.
ಇನ್ನೊಂದು ಎರಡು ಸಾಲ ತಗೋ.
ಚಂದ್ರಪುರ ಪೊಲೀಸ್ ಬಿರಾದರವರು ಅವರು ಕೂಡ ಸನ್ಮಾನಿಸಬೇಕು. ಯಮನಪುರ ಪೊಲೀಸ್ ಬಿರಾದರ್, ಹನುಮಂತರಾಯಗೌಡ ಪೊಲೀಸ್ ಪಾಟೀಲ್, ಮಾಲಿಂಗಪ್ಪಗೌಡ ಮಾಲಿ ಪಾಟೀಲ್, ಹನುಮಂತರಾಯ ಸಾವು ಕರಿಬಾವಿ, ಬಸವನಗೌಡ ಮಾಲಿ ಪಾಟೀಲ್, ಸಂಜೀವ್ ತಿವಾರಿ, ಹಳ್ಳಪ್ಪ ತಳವಾರು, ನಿಂಗಣ್ಣ ಚಲವಾರಿ, ಸಿದ್ದಣ್ಣ ಚಲವಾರಿ. ದಯವಿಟ್ಟು ಎಲ್ಲ ಅತಿಥಿಗಳಿಗೆ ಸನ್ಮಾನಿಸುವಂತೆ ಕೇಳಿಕೊಳ್ತೇವೆ.
ಹ್ಞೂ ಅಲ್ಲಿ
ನೆಕ್ಸ್ಟ್ ಆ ಕಡೆ. ಈ ಕಡೆ ಮಾಡ.
ಹ್ಞೂ ನೆಕ್ಸ್ಟ್ ಮಗ್ಳು.
ಶೇಖರ್ ವಿಶ್ವನಾಥ್ ಅವರಿಗೆ, ಮಾಂತೇಶ್ ಹುಲ್ಲೂರು ರಾಜ್ ಕಲಾವಿದರಿಗೆ, ತಬಲಾದವರ ರಾಜಶೇಖರ್ ಅಜ್ಜಿಯವರು ಅವರಿಗೆ ಕೂಡ ಸನ್ಮಾನಿಸಬೇಕು. ಕೊರಿ ನೀವು ನೀವು ಕೊರಿ.
ನಮ್ಮ ವಿ ಎಸ್ ಎನ್ ಕಾರ್ಯದರ್ಶಿಗಳಾದಂಥ ಬಿ ಜಿ ಕಲ್ಲೂರು ಅವರು ದಾಸೋಹಕ್ಕಾಗಿ ಐದುನೂರ ಒಂದು ರೂಪಾಯಿಗಳನ್ನು ದೇಣಿಗೆ ಕೊಟ್ಟಿರುತ್ತಾರೆ. ಆ ಮಹನೀಯರಿಗೂ ಕೂಡ ಮಡಿವಾಳಪ್ಪ ಸದಾಕಾಲ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈಗ ಮುಂದಿನ ಕಾರ್ಯಕ್ರಮ.
ದಯವಿಟ್ಟು ಸನ್ಮಾನ ಸ್ವೀಕರಿಸಿದ ಸನ್ಮಾನ ಮಾಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಸನ್ಮಾನ ಸ್ವೀಕರಿಸಿದ ಕೆಲವರು ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಅನಿಸಿಕೆಗಳು ತಮ್ಮಲ್ಲಿ ಕೇಳಿಕೊಳ್ತೇವೆ. ಶಾಂತಗೌಡ ಪಾಟೀಲ್ ಅವರು, ನಿಂಗಣ್ಣ ಸರ್ ಅವರು, ಶಾಂತಗೌಡರು ಮಾತಾಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ.
ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂದು ಹನ್ನೆರಡು ಎರಡ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ನಡೆಯುವ ಈ ಪ್ರವಚನ ಕಾರ್ಯಕ್ರಮ ಶ್ರೀ ಸುಸ್ತಿಯ ಬ್ರಹ್ಮ ವೀರಣ್ಣ ಶಾಸ್ತ್ರಿಗಳು ಚಿಕ್ಕರುಗಿ ಇವರು ಕಚಾಪುರದಲ್ಲಿ ಹೆಸರುವಾಸಿ ಮಾಡಿದಾರ. ಈಗ ಇಲ್ಲಿ ಕಡಕೋಳದಲ್ಲಿ ಹೆಸರುವಾಸಿ ಮಾಡಿದಾರ. ಬಹಳ ಈಗ ಚಳಿದ ಕಾಲ ಚಳಿದ ದಶಿಂದ ಜನ ನಾವು ದಾನ ಧರ್ಮ ಹ್ಯಾಂಗ ಮಾಡಿ ನಾವು ಈ ಮಡಿವಾಳೇಶ್ವರು ಎಡೆ ಈ ವೇದಿಕೆ ಮೇಲೆ ಆಶೀರ್ವಾದಂತ ಎಲ್ಲ ಮುಖ್ಯ ಅತಿಥಿಗಳಿಗೂ ನಮ್ಮೆಲ್ಲ ತಾಯಂದಿರಿಗೂ.
ಪೊಲೀಸ್ ಬಿರಾದಾರ್ ಹುಣಸಗಿಯವರು ಅವರು ಕೂಡ ಇದಕ್ಕೆ ಬರಬೇಕು. ಯಮನಪ್ಪಗೌಡ ಮಾಲಿಬರಾರವರು ಹುಣಸಗಿ ಅವರು ಕೂಡ ಇದಕ್ಕೆ ಬರಬೇಕು. ಅಲ್ಲಿಂದ ಭೀಮನಗೌಡ ಪಾಟೀಲ್ ಹಕ್ಕಂಡಾಳಿ ಅವರು ಕೂಡ ಇದಕ್ಕೆ ಬರಬೇಕು. ಸಿದ್ದನಗೌಡ ಬಂಡಪ್ಪ ಅಡ್ರಾಮಿ ಅವರು ಕೂಡ ಇದಕ್ಕೆ ಬರಬೇಕು. ವರ್ವಿ ಗ್ರಾಮದ ಹನುಮಂತರಾಯಗೌಡ ಪೊಲೀಸ್ ಪಾಟೀಲ್ ಅವರು ಕೂಡ ಇದಕ್ಕೆ ಬರಬೇಕು. ಮಾಲಿಂಗಪುರ ಮಾಲಿ ಪಾಟೀಲ್ ಅವರು ಕೂಡ ಇದಕ್ಕೆ ಬರಬೇಕು. ಹನುಮಂತರಾಯ ಸಾವು ಕರಿಬಾವಿ, ಬಸವರಾಜ್ ಸಿದ್ದರಪ್ಪ ಕೋಣಸಿರ್ಸಿಗಿ ನಿವೃತ್ತ ಶಿಕ್ಷಕರು ಅವರು ಕೂಡ ಇದಕ್ಕೆ ಬರಬೇಕು. ಹನುಮಂತರಾಯ ಸಾವು ಕರಿಬಾವಿ ಅವರು ಕೂಡ ಬರಬೇಕು. ಬಸನಗೌಡ ಮಾಲಿ ಪಾಟೀಲ್ ಅವರು ಕೂಡ ಇದಕ್ಕೆ ಬರಬೇಕು. ಸಂಜೀವ್ ತಿವಾರಿ ಅವರು ಕೂಡ ಬರಬೇಕು.
ಈ ಕಡೆ ಬರ್ತಾಳೆ.
ಶ್ರೀ ಹಳ್ಳಪ್ಪ ತಳವಾರ್ ಅವರು ಕೂಡ ಇದಕ್ಕೆ ಬರಬೇಕು. ದಯವಿಟ್ಟು ಎಲ್ಲರೂ ಕೂಡ ವೇದಿಕೆ ಬರಬೇಕಂತ ಕೇಳಿಕೊಳ್ತೇವೆ.
ಶ್ರೀ ಮಲ್ಲಿಕಾರ್ಜುನ್ ಬಿ ಹಡಪದ್ ಸಾಕಿನ ಗುರುಗುಂಡಿಗೆ ಇವರು ಕೂಡ ದಾಸೋಹಕ್ಕಾಗಿ ಐದುನೂರ ಒಂದು ರೂಪಾಯಿಗಳು. ಹನುಮಂತ ಗಂಡಿ ಸಾಕಿನ ಮಂದ್ಯವಾಲ ಒಂದು ನೂರ ಒಂದು ರೂಪಾಯಿಗಳು. ಶಾಂತಯ್ಯ ಬಿ ಹಿರೇಮಠ ಸಾಕಿನ ಬೋರ್ಗಿ ಹದಿನಾರು ನೂರು ರೂಪಾಯಿಗಳು. ಸಂಗಣ್ಣ ಬಿರಾದಾರ ಸಾಕಿನ ಡೋಣಿ ಕಡಕೋಳ ಒಂದು ನೂರ ಐದು ರೂಪಾಯಿಗಳು. ತಿರುಪತಿ ಕಟ್ಟಿ ಮನಿ ಸಾಕಿನ ಮೂಡ್ಬೂಳ ಐದುನೂರ ಇಪ್ಪತ್ತೊಂದು ರೂಪಾಯಿಗಳು. ಮಹಾಂತೇಶ್ ಕಟ್ಟಿಮನಿ ಮೂಡ್ಬೂಳ ಐದುನೂರ ಒಂದು ರೂಪಾಯಿಗಳು. ಚಂದ್ರಶೇಖರ್ ಎಸ್ ಸಜ್ಜನ ತೆಲಗವಾಳ ಒಂದು ಸಾವಿರದ ಒಂದು ರೂಪಾಯಿಗಳು. ಶಂಕರ್ ಹುಣಸಿಗಿ ಯಡ್ರಾಮಿ ಐದುನೂರ ಒಂದು ರೂಪಾಯಿಗಳು. ಗೋಪಾಲ್ ಯಕ್ಕಚ್ಚಿ ಐದುನೂರ ಒಂದು ರೂಪಾಯಿಗಳು. ಸಂತೋಷ್ ತುಪ್ಪದ ಐದುನೂರ ಒಂದು ರೂಪಾಯಿಗಳು. ಹನುಮಂತರಾಯ ಐದುನೂರ ಒಂದು ರೂಪಾಯಿಗಳು. ಅಶೋಕ ಐದುನೂರ ಒಂದು ರೂಪಾಯಿಗಳು. ಮುತ್ತಪ್ಪಗೌಡ ಐದುನೂರ ಒಂದು ರೂಪಾಯಿಗಳು. ಮಲ್ಲಯ್ಯ ಎಸ್ ಕುರ್ನಳ್ಳಿ ಐದುನೂರ ಒಂದು ರೂಪಾಯಿಗಳು. ಮಾಳಪ್ಪ ಎಸ್ ಮುರಳಿ ಕುರ್ನಳ್ಳಿ ಐದುನೂರ ಒಂದು ರೂಪಾಯಿಗಳು. ಮಹೇಶ್ ಜಿ ಪುರಾಣಿಕ್ ಯಡ್ರಾಮಿ ಹನ್ನೊಂದು ನೂರು ರೂಪಾಯಿಗಳು. ಚಂದ್ರಮ್ಮ ದೊಡಮನಿ ಸಾಕಿನ ಕಳಮೇಶ್ವರ. ಮಂಜುನಾಥ್ ಎಂ ಕೋಣಸಿರ್ಸಿಗಿ ಸಾಕಿನ ಯತ್ನಾಳ ಐದುನೂರ ಒಂದು ರೂಪಾಯಿಗಳು. ಸಿದ್ದಪ್ಪ ಸಿದ್ದರಾಮಪ್ಪ ಕೋಣಸಿರ್ಸಿಗಿ ಸಾಕಿನ ಯತ್ನಾಳ ಎರಡ್ನೂರ ಒಂದು ರೂಪಾಯಿಗಳು. ಒಂದು ನೂರು ರೂಪಾಯಿಗಳು. ಬೋರ್ಣಮಳ್ಳಿ. ಅದೇ ತರನಾಗಿ ನಮ್ಮ ಎಲ್ಲಾ ಕಲಾವಿದರಿಗೆ ಸೇರಿ ಚಂದ್ರಶೇಖರ್ ಕೋಣಸಿರ್ಸಿಗಿ ಸಾಕಿನ ಯತ್ನಾಳ ಕಲಾ ಬಳಗಕ್ಕೆ ಎರಡ್ನೂರು ರೂಪಾಯಿಗಳು. ಶಕುಂತಲಬಾಯಿ.
ಅದೇ ರೀತಿಯಾಗಿ ನಿಂಗಣ್ಣ ಜಲವಾದಿಯವರು, ಸಿದ್ದಣ್ಣ ಜಲವಾದಿ.
ಪ್ರಥಮದಲ್ಲಿ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯನ ಸ್ಮರಣೆ ಮಾಡುತ್ತಾ ಮಹಂತ ಮಡಿವಾಳೇಶ್ವರ ಗದ್ದಿಗೆ ಹಣೆಮಣಿದು ಹಾಗೂ ವೀರೇಶ್ವರ ಪಾದಕ್ಕೆ ಹಣೆಮಣಿದು ಈ ಮಹಾಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಎನ್ನ ಆರಾಧ್ಯ ಗುರು ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಪಾದಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹರಗುರ ಚರಮೂರ್ತಿಗಳಿಗೂ ಕೂಡ ಶರಣಾರ್ಥಿಗಳನ್ನು ಹೇಳುತ್ತಾ ಇಲ್ಲಿ ಅವರಿಗೆ ನಿಮ್ಮೆಲ್ಲರಿಗೂ ಒಂದು ಮಡಿವಾಳೇಶ್ವರ ವಿಚಾರಗಳನ್ನು ತಿಳಿಸಿದಂಥ ಸ್ತೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂಥ ಈರಣ್ಣ ಶಾಸ್ತ್ರಿಯವಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳುತ್ತಾ ನಮ್ಮ ಕಲಾವಿದರಾಗಿರ್ತಕ್ಕಂಥ ಮಂತೇಶ್ ಹುಲ್ಲೂರವರು, ಗವಾಯಿಗಳು, ತಬಲಾವಾದಕರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳುತ್ತಾ ಕಡಕೋಳ ಗ್ರಾಮದ ರೇವಣಗೌಡ ಮೊದಲು ಮಾಡಿಕೊಂಡು ಸಮಸ್ತ ಭಜನೆ ಸಂಘದವರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳುತ್ತಾ ಸಂಚಾಲಕರೇ ಹಾಗೂ ನಮ್ಮ ಅಂಬರೀಶ್ ಅವರೇ, ಯತ್ನಾಳದಿಂದ, ಹಂಚನಾಳದಿಂದ, ಇವತ್ತ ವರಿವೆಯಿಂದ ಅನೇಕ ಗ್ರಾಮಗಳಿಂದ ಬಂದಂಥ ಸದ್ಭಕ್ತರೇ, ಶರಣ ಶರಣೆಯರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗುತ್ತಿರುವ ಈ ಪರಂಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೆ ತಮ್ಮೆಲ್ಲರಿಗೆ ಒಂದು ಮಡಿವಾಳೇಶ್ವರ ಒಂದು ತತ್ವ ವಿಚಾರಗಳನ್ನು ಬಹಳ ಅದ್ಭುತವಾಗಿ ತಿಳಿಪಡಿಸಿದರು. ಅದೇ ಪ್ರಕಾರವಾಗಿ ಹುಡುಕಿಕೊಳ್ಳುವ ಮಹಾಜ್ಞಾನ ಅಂತ ತಿಳ್ಕೊಂಡು ಗವಾಯಿಗಳು ಕೂಡ ಪದ ಹಾಡಿದರು.
ಮಡಿವಾಳಪ್ಪನ ಪದ್ಯಗಳಂದ್ರೆ ಯಾವ ಪದ್ಯಗಳಾದರೂ ಅಷ್ಟೇ ಐತಿ. ಪ್ರತಿಯೊಂದು ಪದ್ಯದಲ್ಲಿ ಏನಪ್ಪ ಅಂತಂದ್ರೆ ಅಮೃತ ತುಂಬಿದಂಗೆ ಐತಿ. ಅದಕ್ಕೆ ಹೇಳ್ತಾನೆ ಮಡಿವಾಳಪ್ಪಂತೆ, ಎಂಥ ಆಕಳು ಕೊಟ್ಟಾನ ಗುರು ಕಾಮಧೇನ, ಹಗಲು ಇರುಳು ಹಾಲಗರಿಯುವುದೊಂದೇ ಸವನ, ಉಂಡ ನೋಡಿದವನೇ ಬಲ್ಲಾದರ ಹೈನ, ಬೆಲೆ ಮಾಡುವರಿಲ್ಲಪ್ಪ ಅದರ ಸವನ ಅಂತ ಹೇಳ್ದ ಮಡಿವಾಳಪ್ಪ. ಮತ್ತೆ ಬೆಲೆ ಮಾಡುವರಿಲ್ಲಪ್ಪ ಅದರ ಸವನ ಅಂತ ಹೇಳ್ತಾನ. ಗುರುವಿನಲ್ಲಿ ಅಪಾರವಾದಂಥ ಶಕ್ತಿ ಐತಿ. ಗುರುವಿನ ಶಕ್ತಿ ಯಾರಿಗೆ ಗೊತ್ತಾಗ್ತಪ್ಪ ಅಂತಂದ್ರೆ ಗುರು ಸೇವೆ ಯಾವ ಮಾಡ್ತಾನ, ಗುರುವಿನ ಗುಲಾಮ್ ಯಾವ ಆಗ್ತಾನ, ಅಂಥವನಿಗೆ ಮಾತ್ರ ಗುರುವಿನ ಶಕ್ತಿ ಏನಂದ್ರೆ ಗೊತ್ತಾಗ್ತಂತ. ಅದಕ್ಕೆ ಗುರುವಿನ ಬೆಲೆ ಮಾಡ್ಲಿಕ್ಕಾಗಲ್ಲಪ್ಪ ಅಂತ ಹೇಳ್ತಾನೆ. ಅದಕ್ಕೆ ಬಸವಣ್ಣವರು ಕೂಡ ಒಂದು ವಚನದಲ್ಲಿ ಹೇಳ್ತಾರೆ, ನೀನು ಒಲೆದರೆ ಕೊರಡು ಕೊನರುವುದಯ್ಯ, ನೀನು ಒಲೆದರೆ ಬರಡು ಹೈನಾಗುವುದಯ್ಯ, ನೀನು ಒಲೆದರೆ ವಿಷವು ಕೂಡ ಅಮೃತ ಅಂತ ಹೇಳ್ತಾನೆ. ಗುರುನಾಥ ಒಲ್ನಪ್ಪ ಏನಾತಪ್ಪ ಅಂದ್ರೆ ಒಣಗಿದ ಗಿಡ ಚಿಗಿತದಂತ್ರಿ, ಬರಡಾಕಳ ಹಿಂಡ್ತೈತಿ, ವಿಷ ಅಮೃತ ಆಗ್ತೈತಿ ಅಂತ. ಅಂಥ ಶಕ್ತಿ ಗುರುವಿನಲ್ಲಿ ಐತಿ. ಅದಕ್ಕೆ ಗುರು ಕರುಣೆ ಇಲ್ಲಾರ್ದವರ ಸ್ನೇಹ ಸಾವು ತನಕ ಬೇಡ ಅಂತ ಹೇಳ್ದ ಮಡಿವಾಳಪ್ಪಂತೆ. ಮನುಷ್ಯನಾಗಿ ಹುಟ್ಟಿ ಬಂದ ಬಳಿಕ ಗುರುವಿನ ಉಪದೇಶ ಆಗ್ಲಿಕ್ಕಂದ್ರೆ ಇದು ಮಾನವ ಜನ್ಮ ವ್ಯರ್ಥ ಅಂತ ಹೇಳ್ತಾನೆ. ಕಡೆಗೆ ಸಾಧು ಸತ್ಪುರುಷರ ಸೇವಾರ ಮಾಡ್ರಪ್ಪ ಅಂತ ಹೇಳ್ದ. ಗುರುಕರುಣೆ ಆಗ್ಲಿಕ್ಕೆ ಕುಡಿ ಒಂದು ಶರಣ ಸಂತರ ಸೇವಾ ಮಾಡಿದ್ರೆ ನಿನ್ನ ಜನ್ಮ ಸ್ವಾರ್ಥಕ ಆಗ್ತೈತಿ. ಅದಕ್ಕೆ ಹೇಳ್ತಾನೆ, ಗುರುವಿನ ಮರಿಬೇಡ ಗುಣಗೇಡಿ, ನಿನ್ನಲ್ಲಿ ಹಾನವ ಚಂದ್ರ ಚೂಡಿ, ಅತ್ತ ಇತ್ತ ತಿರುಗಾಡಿ ಸುಳ್ಳೆ ಹೊತ್ತು ಗಳಿಬೇಡ ಸಿರಿಗೇಡಿ ಅಂದ. ಸುಮ್ಮನೆ ಅತ್ತ ಆ ಕಡೆ ಈ ಕಡೆ ತಿರುಗಾಡಿ ವ್ಯರ್ಥ ಕಾಲ ಹರಣ ಮಾಡಬೇಡ ಅಂತ ಹೇಳ್ತಾನ. ದಿನ ಭಾಳಿಲ್ಲ, ಅದಕ್ಕಾಗಿ ವಿಚಾರ ಮಾಡು, ಅತ್ತ ಇತ್ತ ತಿರುಗಾಡಿ ಹೊತ್ತು ಗಳಿಯಬೇಡು. ಯೋನಿಯ ಮುಖದಿಂದ ನೀ ಬಂದಿ, ಬರುವಾಗ ಏನೇನು ಕೂನ ತಂದಿ, ಬರಾಗಿ ಏನು ತಂದಿದೆಪ್ಪ ಅಂತ ಕೇಳ್ತಾನೆ ಮಡಿವಾಳಪ್ಪಂತೆ. ಬರಾಗೂ ಏನು ತಂದಿಲ್ಲ, ಹೋಗಾಗೂ ಏನು ಒಯ್ಯಂಗಿಲ್ಲ ಏನ್ರಿ. ಬಂದ ಮೇಲೆ ನಂದಂದಿ, ಏನು ಹೇಳ್ತಾನೆ, ಬಂದ ಮೇಲೆ ನಂದಂದಿ, ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಹೊಲ ನಂದು, ಮನೆ ನಂದು, ಎಲ್ಲ ನಂದು ನಂದಂದಿ, ಹೋಗಾಗಿಲ್ಯಾರಪ್ಪ ನಿನ್ನ ಮಂದಿ, ಯಾರು ಬಂದಾರ ಸಂಗಟ ಅಂತ ಕೇಳ್ತಾನೆ. ಪ್ರೀತಿ ಹೆಂಡತಿ ಬಂದಾಳ ಇಲ್ಲ, ಪ್ರೀತಿ ಮಗ ಬಂದಾನ ಇಲ್ಲ, ಯಾರು ಯಾರಿಲ್ಲ. ಬರಾಗು ಒಬ್ಬನೇ ಹೋಗಾಗು ಒಬ್ಬನೇ. ನಮ್ಮ ಸಂಗಾಟ ಬರುವುದೇನಪ್ಪ ಅಂದ್ರೆ ಪಾಪ ಪುಣ್ಯ ಎರಡೇ. ಇದನ್ನ ಬಿಟ್ಟು ಏನೂ ಬರಂಗಿಲ್ಲ ಏನ್ರಿ. ದಾಸ ಸಾಕಷ್ಟು ಗಳಿಕೆ ಮಾಡಿದ್ರು ಬರಂಗಿಲ್ಲ, ನೀ ಏನು ಮಾಡಿದ್ರು ಬರಂಗಿಲ್ಲ. ಅದಕ್ಕೆ ಏನೂ ಬರಂಗಿಲ್ಲ. ಅದಕ್ಕೆ ಭಾಳ ರೊಕ್ಕ ಗಳಿಸಿನೆಂದಿ ಬಹು ಉಕ್ಕಿ ಸೊಕ್ಕಿಲೆ ನೀವು ಉಂಡಿ. ಭಾಳ ರೊಕ್ಕ ಗಳಿಸೀನಿ ಅಂತಂದಿ, ಉಕ್ಕಿ ಸೊಕ್ಕಿಲೆ ಉಂಡಿ, ದಾನ ಮಾಡಂದರ ದಣಕೊಂಡಿ, ನಾಳೆ ಯಮನರು ಬಡಿತಾರು ಕುಂಡಿ ಕುಂಡಿ ಅಂದ ಮಡಿವಾಳಪ್ಪ ಮುತ್ತೆ. ಶಿವನಾಮ ಸ್ಮರಣೆ ಮಾಡ್ಲಿಕ್ಕ, ಗುರುವಿನ ಸ್ಮರಣೆ ಮಾಡ್ಲಿಕ್ಕ, ಗುರುಧ್ಯಾನ ಮಾಡ್ಲಿಕ್ಕ ನಾಳೆ ಏನಪ್ಪ ಅಂತ ಯಮ ಬಡ್ದು ಬಂದು ತೊಗೊಂಡು ಹೋಗ್ತಾನೆ ನಿನಗಂತ ಹೇಳ್ತಾನ. ಅದಕ್ಕೆ ಗುರುಧ್ಯಾನ ಮಾಡಪ್ಪ, ಶಿವಧ್ಯಾನ ಮಾಡಂತ ತಿಳ್ಕೊಂಡು ಅನೇಕ ಪದ್ಯದಲ್ಲಿ ಹೇಳ್ಯಾರ. ಅದಕ್ಕೆ ಮನಸ್ಸಿನಂತೆ ಮಾತಾಡಬೇಡ, ಬಾಯಿನಿಂದದಪ್ಪ ಅಂತ ಮನಸ್ಸಿಗೆ ಬಂದಂಗೆ ಮಾತಾಡಬೇಡ ಅಂತ ಹೇಳ್ದ ಮಡಿವಾಳಪ್ಪ ಮತ್ತೆ. ಮನಸ್ಸಿನಂತೆ ಮಾತಾಡಬೇಡ, ಕನಸಿನ ಪರಿದು ತಿಳಿದು ನೋಡು.
ಕನಸಿನ ಪರಿ ಸಂಸಾರ ಅಂತ ಹೇಳ್ತಾನೆ ಮಡಿವಾಳಪ್ಪ. ಮತ್ತೆ ಇದು ಹೆಂಗದಪ್ಪ ಸಂಸಾರ ಅಂತ ಕೇಳಿದ್ರೆ ರಾತ್ರಿ ಏನು ಕನಸು ಕಾಣ್ತೀರಿ ಹಂಗದ ಸಂಸಾರ ಅಂತ ಹೇಳ್ತಾನೆ ಮಡಿವಾಳಪ್ಪ. ಮತ್ತೆ ಇದು ಸ್ಥಿರವಿಲ್ಲ, ಅದಕ್ಕೆ ನಾವೇನು ನಂಬ್ಕೊಂಡಿವಿ ಇದೇ ಸ್ಥಿರವಾದಂತ ನಂಬ್ಕೊಂಡ್ಬಿಟ್ಟಿವಿ. ಅದಕ್ಕೆ ಮಡಿವಾಳಪ್ಪ ಅಂತ ಹೇಳ್ತಾನೆ, ಇದು ಕನಸಿನ ಪರಿ ಸಂಸಾರ, ಮನಸ್ಸಿಗೆ ಬಂಧನ ಮಾಡಪ್ಪ, ಮನಸ್ಸು ಸಿಕ್ಕಂಗೆ ಹರಿ ಬಿಡಬೇಡ, ಮನಸ್ಸು ನಿನ್ನ ಹಿಡಿತದಲ್ಲಿ ಇಟ್ಕೋ ಅಂದಾಗ ಮಾತ್ರ ಏನಾರು ಸಾಧ್ಯ ಮಾ ಸಾಧನೆ ಮಾಡ್ಲಿಕ್ಕಾತೈತಿ. ಮನಸ್ಸಿಗೆ ಸಿಕ್ಕಂಗೆ ಬಿಟ್ಟು ಅದು ಹೋಯ್ತಂತಾನೆ. ಅದಕ್ಕೆ ಕನಸಿನ ಪರಿ ಸಂಸಾರ, ಮನಸ್ಸಿಗೆ ಬಂಧನ ಮಾಡು. ರೊಕ್ಕ ಗಳಿಸಿದಿ ಭಾಳಪ್ಪ, ನಿನ್ನ ಮಕ್ಕಳಿಗೆ ಆದವು ನಾಳೆಪ್ಪ, ಪಕ್ಕನೆ ಬಿದ್ದು ನೀ ಹೋದೆಪ್ಪ, ನೀನು ರೊಕ್ಕ ಮಕ್ಕಳು ಎಲ್ಲಿ ಅಂತ ಕೇಳಿದೆ ಮಡಿವಾಳಪ್ಪ. ಮತ್ತೆ ಒಂದಿನ ಪಕ್ಕನೆ ಬಿದ್ದು ಹೋದಿ, ಮಕ್ಕಳು ಬಂದಾರ, ರೊಕ್ಕ ಬಂದವ, ಏನೂ ಬಂದಿಲ್ಲ ನನ್ನ ಸಂಗಾಟ. ಅದಕ್ಕೆ ಮಡದಿಯ ಮಾತಿಗೆ ಮೆಚ್ಚಿದೀಯಪ್ಪ, ಗುರುನುಡಿ ಕೇಳಿದ್ರೆ ಎದಿಗಿಚ್ಚಪ್ಪ. ಹೆಂಡತಿ ಮಾತು ಕೇಳಿ ಕುಂತಪ್ಪ, ಒಂದು ಗುರುವಿನ ಮಠಕ್ಕೆ ಹೋಗಲಿಲ್ಲ, ಗುರುವಿನ ಉಪದೇಶ ಪಡ್ಕೊಳ್ಳಿಲ್ಲ, ಒಂದು ಪ್ರವಚನ ಕೇಳಲಿಲ್ಲ, ಒಂದು ಪುರಾಣ ಕೇಳಲಿಲ್ಲ, ದಾನ ಧರ್ಮ ಮಾಡಲಿಲ್ಲ, ಏನೂ ಮಾಡಲಿಲ್ಲಪ್ಪ ಅಂತಂದ್ರೆ ಏನು ಸ್ವಾರ್ಥಕ ಅಂತಾನೆ ಮಡಿವಾಳಪ್ಪ. ಮತ್ತೆ ತೆಲಿಗೆ ಏರಿತು ಹುಚ್ಚಪ್ಪ, ಏರಿ ಇಳಿದ ಮ್ಯಾಲೆ ಕುಂತತ್ತೆಪ್ಪ ಅಂದ. ನೋಡ್ರಿ ಹೆಂಗೆ ಹೇಳ್ಯಾರ ಮಡಿವಾಳಪ್ಪ. ಮತ್ತೆ ಯಾವಾಗ ಏರಿಯಾದ್ರೆ ಹುಚ್ಚ, ಯಾವಾಗ ಲಗ್ನ ಮಾಡೋರು, ಯಾವಾಗ ಬಿಟ್ಟಾರ ಅವಾಗ ಏರಿಯೋದು ಇಪ್ಪತ್ತು ವರ್ಷಕ್ಕೆ ಹುಚ್ಚ, ಮುಂದೆ ಎಂಬತ್ತು ವರ್ಷಕ್ಕೆ ಇಳ್ದೈತಿ. ಅವಾಗ ಅತ್ತಾನೆ ಎಂಬತ್ತು ವರ್ಷಕ್ಕೆ ನಾನು ಮಠಕ್ಕೆ ಹೋಗಲಿಲ್ಲ, ಗುರುವಿನ ಸೇವಾ ಮಾಡಲಿಲ್ಲ, ಗುರುವಿನ ಉಪದೇಶ ಪಡ್ಕೊಳ್ಳಿಲ್ಲ, ಲಿಂಗ ಕಟ್ಕೊಳ್ಳಿಲ್ಲ, ಇದು ಜನ್ಮ ವ್ಯರ್ಥ ಮಾಡ್ಕೊಂಡಲ್ಲಪ್ಪ ಅಂತಾನ. ಅವಾಗ ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದ್ರಿ? ಮಠಕ್ಕೆ ನಡ್ಕೊಂಬರ್ಲಾಕ ಕಾಲು ಶಕ್ತಿ ಇಲ್ಲ, ನೋಡೇನಂದ್ರೆ ಕಣ್ಣಿಲ್ಲ, ಕೇಳಿ ಅಂದ್ರೆ ಕಿವಿ ಇಲ್ಲ, ಎಲ್ಲ ಹೋಗಿಬಿಟ್ಟು ಅವಾಗ ಏನು ಮಾಡ್ಲಾಕ? ಅದಕ್ಕೆ ತಲೆಗೆ ಏರಿತು ಹುಚ್ಚಪ್ಪ, ಏರಿ ಇಳಿದ ಮೇಲೆ ಕುಂತತ್ತೆಪ್ಪ ಅದಕ್ಕೆ ಹೇಳ್ತಾನೆ ಮಡಿವಾಳಪ್ಪ. ಮತ್ತೆ ಗುರುವಿನ ನಾಮಸ್ಮರಣೆ ಮಾಡಪ್ಪ, ಗುರುವಿನ ಧ್ಯಾನ ಮಾಡು, ಭಗವಂತನ ಧ್ಯಾನ ಮಾಡಿದ್ರೆ ಇದು ಮಾನವ ಜನ್ಮ ಸಾರ್ಥಕ ಆಗ್ತಾನುವಂಥ ವಿಚಾರಗಳನ್ನು ಹೇಳ್ತಾ ಇನ್ನು ಸಮಯ ಇಲ್ಲ. ಇನ್ನು ಮುಂದೆ ಶಾಸ್ತ್ರಿಗಳು ಇನ್ನು ಕೆಲವು ವಿಷಯ ಹೇಳಬೇಕಾಗೈತಿ. ಅದಕ್ಕೆ ಈ ನನಗೂ ಕೂಡ ಎರಡು ಮಾತುಗಳಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಶರಣರಿಗೂ ಕೂಡ ಶರಣಾರ್ಥಿಗಳು ಹೇಳ್ತಾ ಈ ನನ್ನ ನಾಲ್ಕು ನುಡಿಗಳನ್ನು ಗುರುವಿನ ಪಾದಕ್ಕೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಓಂ ಶಿವಂ ಭವ.